ಪದ. ಮತ್ತೆ ನಿಮ್ಗೆ ನಾನು ಒಂದು ಉದಾಹರಣೆಯನ್ನ ಕೊಟ್ಟೆ ಇಲ್ಲಿ, ರಾಮ ಪ್ಲಸ್ ಉ ರಾಮನು ಆಗುತ್ತೆ ಅಂತ ಉದಾಹರಣೆಯನ್ನು ಕೊಟ್ಟೆ. ರಾಮ ಅನ್ನೋದು ಪ್ರಕೃತಿ, ಉ ಅನ್ನೋದು ವಿಭಕ್ತಿ ಪ್ರತ್ಯಯ. 7 ಬರ್ತಾವೆ. 7ರಲ್ಲಿ ಯಾವ ಪ್ರತ್ಯಯ ಸೇರಿದ್ರು ಅದು ಪದನೇ. ಒಂದ್ ಪಕ್ಷ ನೀವು ರಾಮನನ್ನು ಅಂತ ಬರೆದ್ರು ಕೂಡ ಇದು ಕೂಡ ಪದನೇ ಅಲ್ವಾ? ರಾಮನಿಂದ ಅಂತ ಬರೆದ್ರೆ ಅದು ಪದನೇ. ಬಟ್ 7 ವಿಭಕ್ತಿ ಪ್ರತ್ಯಯಗಳು ಬರ್ತವೆ. ಮುಂದೆ ಇದಕ್ಕೆ ವಿಭಕ್ತಿ ಪ್ರತ್ಯಯಗಳಂತ ಹೇಳ್ಬೇಕಂದ್ರೆ ಹೇಳ್ತೀನಿ. ಮತ್ತೆ ಇದು ನೀವು ಇದು ನಾಮಪದದ್ದಾಯ್ತು. ಆದ್ರೆ ಕ್ರಿಯಾಪದದಲ್ಲೂ ಕೂಡ ಅದೇ ರೀತಿ ನೋಡಿ, ಹಾಡು ಅನ್ನೋದು ಪ್ರಕೃತಿ, ಆಮೇಲೆ ಪ್ಲಸ್ ಇಲ್ಲಿ ದ ಕಾಲಸೂಚಕ ಪ್ರತ್ಯಯ ಬರುತ್ತೆ, ಕಾಲವನ್ನು ಹೇಳುತ್ತೆ. ಲಾಸ್ಟಿಗೆ ಅಳು ಅಂತ ಬರುತ್ತೆ. ಅಳು, ಹಾಡು, ದ, ಅಳು, ಈ ಮೂರು ಸೇರಿಸಿ ಹಾಡಿದಳು ಆಗುತ್ತೆ. ಸೊ ಈ ಅಳು ಅಂತಿದೆಯಲ್ಲ, ಇದನ್ನು ಪ್ರತ್ಯಯ ಅಂತ ಕರೀತಾರೆ. ಅದು ಕ್ರಿಯಾಪದದ ಪ್ರತ್ಯಯ ಅಲ್ವಾ? ಅಲ್ಲಿ ಕೂಡ ಪದ ಮತ್ತು ಪ್ರತ್ಯಯ ಸೇರಿನೇ ಏನಾಗುತ್ತೆ ಅಂದ್ರೆ ಕ್ರಿಯಾಪದ ಆಗುತ್ತೆ. ಯಾವುದೇ ಪದ ಆಗ್ಲಿ, ಪದಗಳು ಪ್ಲಸ್ ಪ್ರತ್ಯಯಗಳು ಸೇರಿ ಪದಗಳು ಆಗುತ್ತೆ. ಸೊ ನಾವೀಗ ಒಂದೊಂದಾಗಿ ನೋಡೋದು. ಈಗ ನಿಮ್ಮ ಭಾಷೆಯಲ್ಲಿ, ಯಾವುದೇ ಭಾಷೆಯಲ್ಲಿ ಪದಗಳನ್ನ ಎಷ್ಟು ವಿಭಾಗಗಳಾಗಿ ಮಾಡ್ಬೋದು? ನಾವು 3 ವಿಭಾಗಗಳಾಗಿ ಮಾಡ್ಬೋದು. ಒಂದು ನಾಮಪದಗಳು, ಎರಡನೇದು ಕ್ರಿಯಾಪದಗಳು, ಮೂರನೇದು ಅವ್ಯಯ. ಒಂದೊಂದಾಗಿ ನೋಡ್ತಾ ಹೋಗೋಣ ಪದಗಳ ಲಕ್ಷಣ, ಆಯ್ತಾ? ಮೊದಲನೇದಾಗಿ ನಾವು ನಾಮಪದಗಳನ್ನು. ಪದಗಳಲ್ಲಿ ಮೊದಲನೆಯದು ನಾಮಪದಗಳು. ಬಹಳ ಸರಳ ಇದೆ ಅಲ್ವಾ? ನಾಮ ಅಂದ್ರೆ ಏನ್ರಿ? ನಾಮ ಅಂದ್ರೆ ಏನು? ಹೆಸರು. ಹೆಸರನ್ನ ಸೂಚಿಸುವ ಪದಗಳು ನಾಮಪದಗಳು. ಈಗ ನೋಡಿ, ಈ ಭೂಮಿ ಮೇಲೆ ಏನೇನು ವಸ್ತುಗಳಿದೆ ಎಲ್ಲದಕ್ಕೂ ಒಂದು ಹೆಸರು. ಇದಕ್ಕೇನಂತೀರಿ? ಹೆಸರಿದೆಯಾ? ಏನಂತೀರಿ? ಏನಂತೀರಿ ಇದಕ್ಕೆ? ಹೋಗಿ ಇಂಗ್ಲಿಷ್ನಾಗೆ ಹೇಳಿ. ಎಷ್ಟು ವಸ್ತುಗಳಿದೆ ಎಲ್ಲದಕ್ಕೂ ಒಂದೊಂದೇ ಹೆಸರನ್ನ ನಾವು ಕೊಟ್ಕೊಂಡಿದೀವಿ. ಭಾಷೆ ಅಂದ್ರೆ ಮತ್ತೆ ಅದೇ ಕೊಟ್ಟಿದೀವಿ, ನಾವು ಹೆಸರು ಕೊಟ್ಟಿದೀವಿ ಅದಕ್ಕೆ ಅಲ್ವಾ? ಈ ಎಲ್ಲಾ ಪದಗಳ ಹೆಸರುಗಳು ನಾಮಪದಗಳ. ಹಾಗಾಗಿ ನಾಮಪದಗಳನ್ನ ನಾವು ಕೊಡ್ಬೇಕಾದ್ರೆ ಬಹಳ ಮುಖ್ಯವಾಗಿ ವಸ್ತುಗಳು, ಎರಡನೇದು ಮನುಷ್ಯ, ಮೂರನೇದು ಪ್ರಾಣಿ ಪಕ್ಷಿ, ನಾಲ್ಕನೇದು ಸ್ಥಳ ಅಥವಾ ಊರು.
ಇವುಗಳ ಹೆಸರನ್ನ ಹೇಳುವಂತ ಪದಗಳು ನಾವು. ವಸ್ತು ಅಂದ್ರೆ ಜೀವನದವಪ್ಪ, ಎಲ್ಲವೂ ಒಂದು. ಉದಾಹರಣೆ ಏನ್ ಕೊಡ್ಬೋದು? ಕಲ್ಲು ಕೊಡ್ಬೋದಾ? ಮಣ್ಣು ಜೀವ ಇಲ್ಲ, ಕೊಡ್ಬೋದಾ? ಅದ ಹೆಸರು ಮನುಷ್ಯ ಯಾವಾಗ ಇಟ್ಟಿದ್ದಾನೆ ಅದಕ್ಕೆ ಮಣ್ಣು ಕರೆದಿದ್ದಾನೆ ಹಿಂದೆ ಯಾವಾಗ ಅಲ್ವಾ? ಕಲ್ಲು ಅಂತ ಒಂದು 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 ಪದ ಅಂದ್ರೆ ಗುರುತು ಅಂತ ಒಂದು ಸಿಂಬಲ್ ಹಂಗ ಅರ್ಥ ಆಗುತ್ತೆ. ಕಲ್ಲು ಅನ್ನಕ್ಕೆ ನಿಮ್ ಕಲ್ಲು ಕಲ್ಲು ಅಂತ ಬರುತ್ತೆ. ಯಾವ ಒಂದು ಕಾಲಕ್ಕೆ ಮನುಷ್ಯ ಅವುಗಳೆಲ್ಲವಕ್ಕೂ ಹೆಸರು ಕೊಡ್ತಾ ಬಂದಿದ್ದಾನೆ. ಮರ ಅಲ್ವಾ? ಮರದ ಜೀವ ಇದೆ ಸರ್, ಹಾಗಾಗಿ ಅದು ನಲ್ಲಿ ಸೇರಿಸ್ತೀರಾ ಅನ್ಬಾರ್ದು. ಈಗ ನಾವು ಸಾಮಾನ್ಯವಾಗಿ ವ್ಯಾಕರಣದಲ್ಲಿ ಮರವನ್ನು ಕೂಡ ವಸ್ತುವಾಗಿ ಏನ್ ಮಾಡ್ಬೇಕು, ನೋಡ್ಬೇಕಾಗುತ್ತೆ ಅಲ್ವಾ? ಸರಿ. ಇನ್ನು ಮನುಷ್ಯನಿಗೆ ಹೆಸರುಗಳಿದಾವೆ. ಮನುಷ್ಯ ಅನ್ನೋದೇ ಕೂಡ ನಾಮಪದ. ಮನುಷ್ಯನ ಹೆಸರುಗಳೆಲ್ಲ ಇಲ್ಲಿ ಮನುಷ್ಯ ಅಂತಂದ್ರೆ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ ಯಾವುದೇ ಇರಲಿ, ಯಾವುದೇ ಹೆಸರುಗಳು ನಾಮಪದಗಳಾಗ್ತವೆ. ಇನ್ನ ಪ್ರಾಣಿ ಪಕ್ಷಿ ಹೆಸರುಗಳು. ಪ್ರಾಣಿ ಪಕ್ಷಿ ಹೆಸರುಗಳು ಯಾವಪ್ಪ? ಹುಲಿ, ಸಿಂಹ, ನವಿಲು, ಇವು ಕೂಡ ನಾಮಪದಗಳು. ಮತ್ತೆ ಸ್ಥಳ, ಬೀಡಿ ಬೇರೆ ಅರ್ಥ ಆಗುತ್ತೆ. ಬೀಡಿ ಸ್ಥಳ ಬೇರೆ, ನಮ್ಗಾಯ್ತು, ಪ್ರಾಣಿಗಳಿಗಾಯ್ತು, ಮತ್ತೆ ಯಾರಾದ್ರೂ ಇದಾರ, ಇವರ ಎಲ್ಲ ಹೆಸರುಗಳು ಕೂಡ ನಾಮಪದಗಳಾಗುತ್ತವೆ. ಆಯ್ತಾ? ಆಯ್ತು, ಸರಿ. ನಾನೊಂದು ಪದ ಬರೀತೀನಿ, ಆ ನಾಮಪದ ಹೌದಾ ಅಲ್ಲ ಅಂತ ಹೇಳ್ಬೇಕು. ಈಗ ಯಾವ ಕೆಟಗರಿ ಸೇರ್ಸ? ಯೋಚನೆ ಅಂತ ಇದೆ, ಇದು ನಾಮಪದವ ಅಲ್ವಾ? ಇಷ್ಟೆಲ್ಲ ಹೇಳೋದಕ್ಕಿಂತ ಇನ್ನೂ ಸರಳವಾಗಿ ಹೇಳ್ಬೇಕಾದ್ರೆ, ಯಾವ ಒಂದು ಪದಕ್ಕೆ ನಾವು ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸಲು ಸಾಧ್ಯವೋ ಅವೆಲ್ಲವೂ ನಾಮಪದಗಳು. ಬಹಳ ಸರಳವಾಗಿರುತ್ತೆ. ವಿಭಕ್ತಿ ಪ್ರತ್ಯಯಗಳು ಯಾವಂತಂದ್ರೆ 7. ಅದನ್ನ ಹೇಳ್ಬಿಡ್ತೀನಿ. ಯಾವುದು? ಪ್ರಥಮ ಹೂ ಅಲ್ವಾ, ದ್ವಿತೀಯ ಅನು, ತೃತೀಯ ಇಂದ, ಇವು ಬರ್ಬೇಕು. ಚತುರ್ಥಿ ಎ ಕೆ, ಇನ್ನು 7 ಬರ್ತಾವ. ಇವು ವಿಶೇಷವಾಗಿ ಹೇಳ್ತೀವಿ ಆಮೇಲೆ. ನೋಡಿ, ಈಗ ಯೋಚನೆ ತಗೊಂಡು ಅದಕ್ಕೆ ಒಂದ್ ಯಾವ್ದಾರ ಸೇರಿಸಿ, ಪ್ಲಸ್ ಏನ್ ಸೇರಿಸೋದಕ್ಕೆ ಯಾವ್ದಾರ ಒಂದು ವಿಭಕ್ತಿ ಪ್ರತ್ಯಯ ತಗೊಂಡ್ರಿ, ಅನ್ನು ತಗೊಂಡ್ರಿ ನೋಡಿ ಏನಾಗುತ್ತೆ? ಯೋಚನೆ, ಯೋಚನೆಯನ್ನು ಆಗುತ್ತೆ. ಸರಿ ಇದೆಯಲ್ಲ ನಾವು ಮಾತಾಡೋದು ಅವನ ಯೋಚನೆಯನ್ನ ಅಲ್ವಾ? ಆ ವ್ಯಕ್ತಿ, ಯಾರೋ ಒಬ್ಬ ವ್ಯಕ್ತಿ ಇದ್ರೆ ಆ ವ್ಯಕ್ತಿಯ ಯೋಚನೆಯನ್ನ ಒಪ್ಕೊಳ್ಳೋಣ ಅಂತ ಮಾತಾಡ್ತೀವಿ ನಾವು, ಬಳಸ್ತೀವಿ. ಸೊ ಅರ್ಥ ಏನ್ ಕೆಡೋದಿಲ್ಲ ಅಲ್ವಾ? ಹಾಗಾಗಿ ಯೋಚನೆ ಪದ ನಾಮಪದ. ಯಾವ ಪದಗಳಿಗೆ ವಿಭಕ್ತಿ ಪ್ರತ್ಯಯಗಳನ್ನ ಸೇರಿಸ್ತೀವಿ, ಸೇರಿಸಿದಾಗೂ ಕೂಡ ಪದ ಅರ್ಥ ಕೆಡೋದಿಲ್ಲ, ಅದೆಲ್ಲವೂ ನಾಮಪದ. ಸರಿ, ಅದೇ ನೀವು ನೋಡಿ ಈಗ ಹಾಡಿದನು ಅಂತಿದೆ, ಪ್ಲಸ್ ನೀವು ಯಾವ್ದಾದ್ರು ವಿಭಕ್ತಿ ಪ್ರತ್ಯಯ ಸೇರ್ಸಕ್ಕಾಗುತ್ತ ನೋಡಿ, ಆಗೋದಿಲ್ಲ. ಆಗುತ್ತಾ? ನೋಡಿ, ಆಡಿದ ಅಂತಿದೆ, ಯಾವ್ದಾದ್ರು ಒಂದು ಅನ್ನು ಸೇರಿಸ್ರಿ, ಬರಲ್ಲ. ಆಡಿದನು ಅನ್ನು ಅದು ಕೂರ್ಸಕ್ಕೆ ಬರಲ್ಲ. ಸೊ ಹಾಗಾಗಿ ಅದು ನಾಮಪದ ಅಲ್ಲ. ಸರಳವಾಗಿ ಕಂಡುಹಿಡಿಯಬೇಕು. ಈಗ ನಾಮಪದವನ್ನು ಕಂಡುಹಿಡಿಯೋದು ಗೊತ್ತಾಯ್ತಾ ಹೇಗೆ ಅಂತ? ಸೇರಿಸಿದ್ರೆ ಆಡಿದನ್ನು ಆಗ್ಬೇಕು, ಅರ್ಥ ಕೆಟ್ಟೋಗುತ್ತೆ ಅಲ್ವಾ? ಇನ್ನು ಮತ್ತೆ ಅನು ಮುಂದನ್ನು ಅಂದ್ರೆ ಆಡಿದನ್ನು ಆಗುತ್ತೆ, ಇನ್ನೂ ಕೆಟ್ಟೋಗುತ್ತೆ ಅರ್ಥ ಅಲ್ವಾ? ಬರಲ್ಲ. ಕ್ರಿಯಾಪದಗಳಿಗೆ ವಿಭಕ್ತಿ ಪ್ರತ್ಯಯಗಳು ಬರಲ್ಲ. ಇನ್ನೂ ಬಹಳ ಸರಳವಾಗಿ ಹೇಳ್ಬೇಕಂದ್ರೆ ಯಾವ ಪದಗಳಿಗೆ ವಿಭಕ್ತಿ ಪ್ರತ್ಯಯಗಳನ್ನ ನಿಮ್ಗೆ ಸೇರ್ಸಕ್ ಸಾಧ್ಯ ಆಗುತ್ತೋ ಆ ಪದಗಳೆಲ್ಲವೂ ನಾಮಪದಗಳು. ಈ ನಾಮಪದ ಅಂದ್ರೆ ಅರ್ಥ ಆಯ್ತಲ್ಲ? ಆಯ್ತಾ? ಸರಿ. ದೊಡ್ಡ ದೊಡ್ಡ ದಡ್ಡ ಅಲ್ಲ, ದೊಡ್ಡ ದೊಡ್ಡದು. ಇದು ಪದ ನಾಮಪದವ ಹೌದಾ ಅಲ್ಲ? ಅಲ್ಲ. ಹೋಗಿ ದೊಡ್ಡದರಲ್ಲಿ ವಿಭಕ್ತಿ ಪ್ರತ್ಯಯ ಸೇರಿಸಿದ ಅರ್ಥ ಬರ್ತಲ್ಲ ಕರೆಕ್ಟಾಗಿ. ದೊಡ್ಡದರಲ್ಲಿ, ಸಣ್ಣದರಲ್ಲಿ ಬಳಸ್ತೀರಾ ಅಲ್ಲಿ ಪದ, ಅಲ್ಲಿ ವಿಭಕ್ತಿ ಪ್ರತ್ಯಯ ಅಲ್ಲ. ದೊಡ್ಡದನ್ನು, ದೊಡ್ಡದನ್ನು ಅಲ್ಲಿ ಅಲ್ಲಿ ಬಹಳ ವಸ್ತುಗಳಿದೆ, ದೊಡ್ಡದನ್ನು ತಗೊಂಬ ಬಳಸ್ತೀವ. ಮತ್ತೆ ವಿಭಕ್ತಿ ಪ್ರತ್ಯಯ ಬಳಸ್ತೀವಿ ಅದರ ಅರ್ಥ ಏನು? ನಾಮಪದವೇ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಅದಕ್ಕೆ ಅರ್ಥ ಮಾಡಿ ಹೇಳಿಸ್ತಾ ಇದ್ದೀನಿ. ನಾವು ನಾಮಪದವನ್ನು ಕಂಡುಹಿಡಿಬೇಕಾದ್ರೆ ಮಾಮೂಲಾಗಿ ಪ್ರಾಥಮಿಕ ಶಾಲೆಯಲ್ಲಿ ಏನ್ ಹೇಳ್ಕೊಡ್ತಾರೆ? ವಸ್ತು, ವ್ಯಕ್ತಿ, ಸ್ಥಳ, ಪ್ರಾಣಿ ಪಕ್ಷಿಗಳ ಹೆಸರುಗಳೆಲ್ಲವೂ ನಾಮಪದಗಳು ಅಂತ ಹೇಳ್ತಾರೆ, ಹೇಳ್ಬಿಡ್ತೀವಿ. ಆದರೂ ಕೂಡ ಒಂದೊಂದ್ಸರಿ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ನಮಗೆ ಯಾವುದು ವಿಭಕ್ತಿ ಪ್ರತ್ಯಯ ಸೇರಿಸಿದಾಗ ಅರ್ಥ ಸರಿ ಬರುತ್ತೋ ಅದೆಲ್ಲವೂ ಕೂಡ ನಾಮಪದಗಳಾಗತ್ತೆ ಅಂತ ಹೇಳ್ತೀವಿ. ಸರಿ, ನಾಮಪದಗಳನ್ನ ನೋಡಿದ ಮೇಲೆ ನಾಮಪದದಲ್ಲಿ ಬಗೆಗಳು ಬರ್ತವೆ. ನಾಮಪದದ ಬಗೆಗಳು ಬರ್ತವೆ. ಇದನ್ನು ಬಹಳ ಪ್ರಶ್ನೆಯನ್ನ ಪರೀಕ್ಷೆಯಲ್ಲಿ ಕೇಳ್ತಾರೆ. ನಾಮಪದದ ಬಗೆಗಳು. ಮೊದಲನೇದಾಗಿ ವಸ್ತುವಾಚಕಗಳು, ಎರಡನೇದಾಗಿ ಗುಣವಾಚಕಗಳು, ಮೂರನೇದಾಗಿ ಭಾವಸೂಚಕಗಳು, ಭಾವವಾಚಕಗಳು ಅಂತ ಕೂಡ ಬರೆಯುತ್ತೆ ವಾಚಕಗಳು. ನಾಲ್ಕನೇದು ಪ್ರಮಾಣವಾಚಕಗಳು.
ಐದನೇದು ಇಲ್ಲಿ ಬರೀತೀನಿ. ಐದನೇದು ಪ್ರಮಾಣ ಆಯ್ತಲ್ಲ, ಪ್ರಕಾರವಾಚಕಗಳು, ಸಂಖ್ಯಾವಾಚಕಗಳು, ಸಂಖ್ಯೇಯ ವಾಚಕಗಳು. ಇಷ್ಟು ನಾಮಪದದ ಬಗೆಗಳು ಬರ್ತವೆ. ನಾಮಪದದ ಬಗೆ. ಇನ್ನೊಂದು ಬರುತ್ತೆ, ದಿಗ್ವಾಚಕಗಳು ಬರುತ್ತೆ. ದಿಗ್ವಾಚಕಗಳು ನಾಮಪದದ ಬಗೆಗಳನ್ನ ನೆನಪಿಟ್ಕೋಬೇಕು. 8 ಬಗೆಯ ನಾಮಪದಗಳಿದೆ. ಎಲ್ಲಕ್ಕಿಂತ ಇಷ್ಟು ಬಗೆಗಳಲ್ಲಿ ನಾನು ಮೊದಲು ಬರ್ದಿದ್ದೀನಲ್ಲ, ಅದು ಬಹಳ ಮುಖ್ಯ. ಅದರ ಮೇಲೆ ಪ್ರಶ್ನೆಗಳು ಬರುತ್ತೆ. ವಸ್ತು ವಾಚಕಗಳು. ಅದರಲ್ಲಿ ಮತ್ತೆ 3 ಬಗೆಗಳಿದೆ. ಒಂದು ರೂಢನಾಮ, ಎರಡನೇದು ಅಂಕಿತ ನಾಮ, ಮೂರನೇದು ಅನ್ವರ್ಥನಾಮ. ನೋಡಿ, ಈಗ ಹೆಸರು ಹೇಳುತ್ತೆ ವಸ್ತುವಾಚಕಗಳು. ವಸ್ತು ಅಂದ್ರೆ ಈಗ ಹೇಳಿದೆ ನಾನು, ಎಲ್ಲ ಬಂದ್ಬಿಡುತ್ತೆ ಅದರಲ್ಲಿ. ಭೂಮಿ ಮೇಲಿರಂತ ಮನುಷ್ಯ, ಪ್ರಾಣಿ, ಪಕ್ಷಿ ಎಲ್ಲಾ ಸೇರಿಸ್ಬಿಟ್ಟು ಇಲ್ಲಿ ಬಹಳ ವಿಶಾಲ ಅರ್ಥದಲ್ಲಿ ತಗೋಬೇಕು. ಅವುಗಳನ್ನ ಹೇಳುವಂತ ಪದಗಳು ವಸ್ತುವಾಚಕಗಳು. ಹೆಚ್ಚು ಕಡಿಮೆ ನಾಮಪದದ ಮುಕ್ಕಾಲ್ ಭಾಗ ಇದ್ರಾಗೆ ಬಂದ್ಬಿಡುತ್ತೆ ಪದಗಳು. ಮುಕ್ಕಾಲ್ ಭಾಗ 90% ನಾಮಪದಗಳಲ್ಲಿ ಬರುವಂತ ಎಲ್ಲಾ ಭಾಗಗಳು ವಸ್ತುವಾಚಕಗಳಲ್ಲೇ ಬರುತ್ತೆ. ಇನ್ನು ಉಳಿದವು ಕಡಿಮೆ ಗುಣವಾಚಕಗಳ ಆಮೇಲೆ ಹೇಳ್ತೀನಿ ನಾನು. ಸೊ ಅದರಲ್ಲಿ ಬಹಳ ಮುಖ್ಯವಾಗಿ ಇದನ್ನು ಕೇಳ್ತಾರೆ, ರೂಢನಾಮ, ಅಂಕಿತ ನಾಮ, ಅನ್ವರ್ಥನಾಮ ಅಂತ. ಸರ್, ರೂಢನಾಮ ಅಂತ ಕೇಳಿದ್ರೆ ಏನು? ಹೆಸರೇ ಹೇಳುತ್ತೆ, ರೂಢ ಅಂತಂದ್ರೆ ರೂಢಿ. ರೂಢಿ ಪದ ಬಳಸಿದೀರಾ, ನನಗೆ ರೂಢಿಯಾಗಿದೆ, ಅದು ಮಾಡಿ ಆ ಕೆಲಸ ಇದನ್ನ ಏನೋ ಒಂದು ಮಾಡಿದಾಗ ನೀವು ಮಾತಾಡ್ತೀರಿ, ಏನೋ ಮಾಡ್ಬೇಕಾದ್ರೆ ನನಗೆ ರೂಢಿ ಆಗ್ಬಿಟ್ಟೈತ್ರಿ ಅದು ಅಂತೀರಿ. ರೂಢಿ ಅಂದ್ರೆ ಏನು? ಅಭ್ಯಾಸ, ಅಭ್ಯಾಸ ಬಂದ್ಬಿಟ್ಟಿದೆ ಅನ್ನುವಂತ ಅರ್ಥವನ್ನ ಕೊಡ್ತಾರೆ. ಈಗ ನಿಮ್ಗೆ ಹೇಳ್ತೀನಿ ನಾವು, ಹುಡುಗ ಅಂತ ಪದ. ಹುಡುಗ ಸಾಮಾನ್ಯ ಹೆಸರು ಅಂತ ಕರೀತಾರೆ ಇದಕ್ಕೆ, ಕಾಮನ್ ನೇಮ್ ಅಂತ. ಈಗ ನೋಡಿ, ಹುಡುಗ ಅನ್ನಕ್ಕೆ ನಿಮ್ ಕಲ್ಪನೆ ಬಂತು ಅಲ್ವಾ? ಒಂದು ಸುಮಾರು 18 ವರ್ಷದ ಒಳಗೆ 20 ವರ್ಷದಿರುವಂತ ಒಬ್ಬ ಹುಡುಗ ಅಂತ. ನೀವು ಬೀಡಿಯಲ್ಲಿ ಕೂಡ ಅದೇ ಹುಡುಗ, ಇದನ್ನು ಹೋಗಿ ಬೀಡಿಯಾಗಿದೆ ಕರಿತೀವಿ, ಕರ್ನಾಟಕ ಬಾಯಿಲಿ ಅಂತ ಕರಿತೀವಿ.
ಸಾಮಾನ್ಯ ನೇಮ, ಸಾಮಾನ್ಯ ಹೆಸರು ಅದು ಅಲ್ವಾ ಅದನ್ನ. ಆದ್ರೆ ರೂಢನಾಮವನ್ನ ಬಹಳಷ್ಟು ಕಾಲ ಏನಂತ ಹೇಳಿದ್ರೆ, ಈಗ 20 ಹುಡುಗರಿದ್ರಲ್ಲಿ 20 ಹುಡುಗರಿದ್ರೆ ಏ ಹುಡುಗ ಬಾ ಅಂದ್ರೆ 20 ಜನ ತಿರುಗಿ ನೋಡ್ತಾರೆ, ಅದ್ರಾಗ ಯಾವ ಹುಡುಗ ಬರ್ಬೇಕು ಅಲ್ವಾ? ಭಾಷೆಗೆ ಇದರಿಂದ ಸಮಸ್ಯೆ ಆಗಕ್ಕೆ ಪ್ರಾರಂಭ ಆಯ್ತು. ಅದಕ್ಕೇನ್ ಮಾಡಿಬಿಟ್ರು ಅಂದ್ರೆ ಅಂಕಿತ ನಾಮವನ್ನ ತಂದ್ರು. ಅರ್ಥ ಆಯ್ತಾ? ಅಂಕಿತ ನಾಮ ತಂದಾಗ ಏನಂದ್ರೆ ಹೆಸರಿಡ್ಬೇಕಾಯ್ತು ಅದಕ್ಕೆ. ಒಂದೊಂದು 20 ಹುಡುಗರಿಗೆ ಒಂದೊಂದು ಹೆಸರಿರುತ್ತೆ ಅಲ್ವಾ? ಆ 20 ಹುಡುಗರಿಗೆ ಇಟ್ಟಂತ ಹೆಸರುಗಳು, ಮನುಷ್ಯ ಮನೆಯಲ್ಲಿ ಇಟ್ಟಂತ ಹೆಸರುಗಳು, ಉದಾಹರಣೆಗೆ ಶಂಕರ ಅಂತ ಇಟ್ವಿ ಅಂತ ಇಟ್ಕೊಳ್ಳಿ. ಶಂಕರ ಅನ್ನೋದು ಅಂಕಿತ ನಾಮ. ಈಗ ಅರ್ಥ ಆಯ್ತು ಅನ್ಸುತ್ತೆ. ಹುಡುಗಗೆ ಒಂದು ಹೆಸರಿರುತ್ತೆ, ಸಾಮಾನ್ಯವಾಗಿ ಕರೆಯುವ ಹೆಸರು ಹುಡುಗ, ಆದ್ರೆ ಅವ್ರಿಗೊಂದು ಹೆಸರು ಇಡ್ತೀವಲ್ಲ ಅದು ಅಂಕಿತ ನಾಮ. ಮತ್ತೆ ಇನ್ನು ಅನ್ವರ್ಥನಾಮ ಹೇಗೆ ಸರ್ ಅಂತಂದ್ರೆ, ಸಾಮಾನ್ಯ ಎಲ್ಲರಿಗೂ ಹೆಸರು ಇಡ್ತೀವಿ, ಮತ್ತೆ ಅವ್ರಿಗೆ ಕಾಮನ್ ಆಗಿ ಎಲ್ಲರಿಗೂ 20 ಜನಕ್ಕೂ ಸೇರಿ ಹುಡುಗ ಅನ್ನೋ ಒಂದು ಕಾಮನ್ ನೇಮ್ ಇರುತ್ತೆ, ಮತ್ತೆ ಒಂದು ಹೆಸರು ಇಡ್ತೀವಿ. ಅನ್ವರ್ಥನಾಮ ಅಂತಂದ್ರೆ ಆ ಹುಡುಗನ ಸ್ವಭಾವ, ರೂಪ, ಎಷ್ಟು ಮೂರು ಅಂಶಗಳನ್ನು ನಾವು, ಒಂದು ರೂಪ ನೋಡಿ ಹೇಳ್ಬೋದು, ಅವನಿಗೆ ಅಡ್ಡ ಹೆಸರು ಅಂತ ಕರಿತೀವಿ. ರೂಪವನ್ನು ನೋಡಿ ಅವರಿಗೆ ಹೆಸರು ಕರಿಬಹುದು ನಾವು. ಅವ್ರು ಮಾಡೋ ಕೆಲಸ, ಹುದ್ದೆಯನ್ನ ನೋಡಿ ಅವ್ರಿಗೊಂದು ಹೆಸರು ಕರಿಬಹುದು. ರೂಪ, ಹುದ್ದೆ, ಗುಣ ಇವುಗಳನ್ನು ನೋಡಿ ಜನನೇ ಅವನಿಗೆ ಒಂದು ಹೆಸರು ಇಟ್ಟು ಬಿಡ್ತಾರೆ. ಅವ್ನು ಬಹಳ ರೂಪ, ಉದಾಹರಣೆ ಬಹಳ ಉದ್ದ ಇದ್ದಂದ್ರೆ ಏನ್ ಹೆಸರು ಇಡ್ತೀರ ಅವ್ರಿಗೆ? ಲಂಬು, ಏ ಲಂಬು ಅಂತ, ಏ ಲಂಬು ಅಂತ ಕರೆದ ಅಂತಂದ್ರೆ ಅನ್ವರ್ಥ ನಾಮ ಬಂದ್ಬಿಡ್ತಲ್ಲಿ. ಆ ಹುಡುಗ ಬಹಳ ಎತ್ತರ ಇದ್ದಾನೆ ಅಂತಂದ್ರೆ ಅನ್ವರ್ಥ. ಬಹಳ ಕೆಂಪಗಿದ್ದ ಕೆಂಪೆ ಅಂತೀವಿ, ಸೊ ಅದು ಅನ್ವರ್ಥ. ಅವನ ರೂಪಕ್ಕೆ ಕೊಡೋದನ್ನ ಕೊಡುವಂತ ಹೆಸರು ಅದು, ಅನ್ವರ್ಥವಾಗಿ ಬರುವಂತ ಹೆಸರು. ಸರಿ, ಈಗ ಹುಡುಗನ ವಿಷಯ ಆಯ್ತಪ್ಪ. ಈಗ ನಾವು ನನ್ನ ವಿಷಯ, ನಮಗೊಂದೊಂದು ಇರ್ತದೆ ಹೆಸರು. ನಮಗೆಲ್ಲ ಹುಡುಗ ಅನ್ನಕ್ ಬರಲ್ಲ, ಮನುಷ್ಯ ಅನ್ಬೇಕು, ಮನುಷ್ಯ ಅನ್ಬೇಕು. ನನಗೊಂದು ಹೆಸರಿಟ್ಟಿದ್ದಾರೆ ಅಲ್ವಾ, ಬೇತೂರು ಅಂತ, ಪೆಶ್ ಬೇತೂರು ಅಂತ ಹೇಳಿ. ನಾನೊಂದು ಹುದ್ದೆ ಮಾಡ್ತಿದ್ದೀನಿ. ಏನ್ ಹುದ್ದೆ? ಏನ್ ಹುದ್ದೆ ಮಾಡ್ತಿದ್ದೀನಿ? ಏನ್ ಕೆಲಸ ಮಾಡ್ತಿದ್ದೀನಿ? ಶಿಕ್ಷಕ ಅಥವಾ ಪ್ರಾಧ್ಯಾಪಕ. ಸ್ವಲ್ಪ ಕೆಳಗ್ ಮಾಡ್ಬೇಡ, ಜಾಸ್ತಿ ಪ್ರಾಧ್ಯಾಪಕ, ಶಿಕ್ಷಕ ಹೌದು, ನಾವು ಪ್ರಾಧ್ಯಾಪಕ ಅಲ್ವಾ? ಈಗ ಅರ್ಥ ಆಯ್ತಾ ಮೂರು ಹೇಗೆ ಹೆಸರುಗಳು ಅಂತಂದ್ರೆ? ನೋಡಿ, ಸಾಮಾನ್ಯವಾಗಿ ನಮ್ಗೆ ನಾನು ಸರಿಗೂ ನನಗೂ ಎಲ್ಲ ಮನುಷ್ಯರೇ ಏಜ್ ಆದ್ಮೇಲೆ ಸ್ವಲ್ಪ ವಯಸ್ಸಾದ್ಮೇಲೆ ಅವ್ರಿಗೆ ಮನುಷ್ಯರು ಅಂತ ಕರಿಬೇಕು, ಹುಡುಗ ಅಂತ ಕರಿಬಾರ್ದು. ಅದು ನಮ್ಮ ಸಮಾಜ ಮಾಡ್ಕೊಟ್ಟಿರೋದು, ನಾವಲ್ಲ ಅಲ್ವಾ? ರೂಢಿ ಬಂದಿರೋದು ಮನುಷ್ಯರು. ಯಾವ ಮನುಷ್ಯ ಯಾರು ಗೊತ್ತಿಲ್ದವ್ರು, ನಮ್ಮಿಬ್ರು ಪರಿಚಯದ ವ್ಯಕ್ತಿ, ನಾವು ನಡ್ಕೊಂಡು ಹೊಂಟಿದ್ರೆ ಆ ಮನುಷ್ಯ ಹೊಂಟಾರಲ್ಲ ಅಂತ ನಮ್ದು ಮನುಷ್ಯ ಅಂತಾನೆ ಕರೆಯೋದು ಅಲ್ವಾ? ಪರಿಚಯ ಇದ್ರೆ ನೀವು ಆಮೇಲೆ ಹೆಸರು ಕರಿತೀರಿ.
ಹೀಗೆ ಮೂರು ರೀತಿ ಹೆಸರುಗಳು ವಸ್ತುವಿಗೆ ಇರ್ತವೆ. ಅರ್ಥ ಆಯ್ತಲ್ಲ? ಮೂರು ರೀತಿಯ ಹೆಸರುಗಳು ವಸ್ತುವಿಗೆ ಇರ್ತವೆ. ಯಾವ ವಸ್ತು ಇದಾಗಲಿ, ಒಂದು ಸಾಮಾನ್ಯವಾದ ಹೆಸರಿರುತ್ತೆ, ಸಾಮಾನ್ಯವಾದ ಹೆಸರಿರುತ್ತೆ. ಇನ್ನೊಂದು ಅದಕ್ಕೊಂದು ಹೆಸರಿಟ್ಟಿರ್ತಾರೆ ಅದು. ಇನ್ನೊಂದು ಮತ್ತೆ ಅದರ ಸ್ವಭಾವ, ಅದರ ಗುಣ, ಮಾಡೋ ಕೆಲಸದ ಮೇಲೆ ಅನ್ವರ್ಥನಾಮವಾಗಿ ಒಂದು ಹೆಸರು ಬರುತ್ತೆ. ಈಗ ನೋಡಿ, ನದಿ ಅಂತ ಒಂದು ಹೆಸರಿದೆ, ರೂಡನಾಮ, ಸಾಮಾನ್ಯ ಹೆಸರು ನದಿ. ಗಂಗಾ ನದಿಗೂ ನದಿನೇ ಅನ್ಬೇಕು, ಕಾವೇರಿ ನದಿಗೂ ನದಿನೇ ಅನ್ಬೇಕು, ಕೃಷ್ಣಾ ನದಿಗೂ ನದಿ, ಸಾಮಾನ್ಯ ಹೆಸರು. ಅರ್ಥ ಆಯ್ತಾ? ಮತ್ತೆ ಅದಕ್ಕೊಂದು ಹೆಸರಿಟ್ವಿ ಯಾರೋ ಒಂದು. ನಿಮ್ಗೆ ಹತ್ರ ಯಾವ ನದಿ ಇದೆ? ಇಲ್ಲಿ ಖಾನಾಪುರದಾಗ ಇರ್ತದ ಆ ಮಲಪ್ರಭಾ ನದಿ ಅಂತ ಅಡಿಗೆ ಬಂದ್ಬಿಡುತ್ತೆ. ನೋಡಿ, ನದಿ ಅಂತ ಅಡಿಗೆ ಸಾಮಾನ್ಯ ಹೆಸರು ಅದು. ಮಲಪ್ರಭಾ ನದಿ ಅಂತ ಅಡಿಗೆ ಅದು ಒಂದೇ ಇರಕ್ಕೆ ಸಾಧ್ಯ, ಹಾಗಾಗಿ ಅದು ಅಂಕಿತ ನಾಮಕ್ಕೆ ಬರುತ್ತೆ, ಮಲಪ್ರಭಾ. ಇನ್ನ ನಾವು ಸಾಮಾನ್ಯವಾಗಿ ನದಿಗೆ ವರ್ಣನೆ ಮಾಡ್ತೀವಿ. ಕಾವೇರಿ ನದಿಗೊಂದು ವರ್ಣನೆ ಇದೆ, ಜೀವ ನದಿ ಅಂತ ಕರಿತೀವಿ. ಏನಂತೀವಿ? ಈ ಮಲಪ್ರಭಾ ನದಿಗೆ ಏನಾರ ಆಯ್ತಾ ಹೆಸರು ವರ್ಣನೆ ಮಾಡ್ತೀವಿ.